ಹಾಯ್ ಚಿಂಟೂಸ್,
ಹಾಯ್ ಚಿಂಟು.
ಚಿಂಟೂಸ್ ಚಾನಲ್ಗೆ ಸ್ವಾಗತ. ನಿನ್ನ ಹೆಸರು?
ಪ್ರಣೀತಾ.
ಪ್ರಣೀತಾ. ಯಾವ ಕ್ಲಾಸಲ್ಲಿ ಓದ್ತಿದ್ಯಾ?
ಮೂರನೇ.
ಮೂರನೇ, ಥರ್ಡ್ ಸ್ಟ್ಯಾಂಡರ್ಡ್ ಅಲ್ಲ? ಇಂಗ್ಲೀಷ್ ಮೀಡಿಯಂ ಹೋಗ್ತಿರೋದಲ್ಲ, ಥರ್ಡ್ ಸ್ಟ್ಯಾಂಡರ್ಡ್ ಅಲ್ವಾ?
ಇಂಗ್ಲಿಷ್.
ಓಕೆ ಪ್ರಣೀತಾ, ಯಾವ ಸ್ಕೂಲಿಗೆ ಹೋಗ್ತಿದ್ಯಾ?
ನಾರಾಯಣಗುರು.
ನಾರಾಯಣ ಗುರು. ಯಾವ ಸೈಡ್ ಬರ್ತದೆ Narayana Guru?
Mulki sir.
Mulki side. Okay, ಇದೊಂದು ಪುಟಾಣಿ ಮಗುಂಟಲ್ಲ, ನಿನ್ನ ಹೆಸರು?
ಸಮೃದ್ಧಿ.
ಸಮೃದ್ಧಿ. ಎಲ್ಲಿಂದ ಬರ್ತಿರೋದು?
ಸಾಲಂದ.
ಎಲ್ಲಿಂದ ಬಂದಿರೋದು? ಯಾ ಎಲ್ಲಿಂದ ಯಾ ಎಲ್ಲಿ ಮನೆ ಅಂತ ಹೇಳ್ಬೋದಾ?
ಗುರಂಕರ.
ಗುರುವಾಯನಕೆರೆ. ಅಂಗನವಾಡಿ ಹೋಗ್ತಿರೋದಾ ಸ್ಕೂಲಿಗೆ ಹೋಗ್ತಿರೋದಾ?
ಅಂಗನವಾಡಿಗೆ.
ಅಂಗನವಾಡಿ ಹೋಗ್ತಿರೋದಲ್ಲ. ಅಂಗನವಾಡಿಯಲ್ಲಿ ಏನೆಲ್ಲ ಕೊಡ್ತಾರೆ? ಅಂಗನವಾಡಿಯಲ್ಲಿ ಏನೆಲ್ಲ ಕೊಡ್ತಾರೆ?
ಫುಡ್ ಕೊಡ್ತಾರೆ.
ಮತ್ತೆ
ಹಾಲು.
ಹಾಲು. ಮತ್ತೆ ಮತ್ತೇನ್ ಕೊಡ್ತಾರೆ?
ಆ
ಹೆಸರು ಹೆಸರು ಕೊಡ್ತಾರ ತಿನ್ಲಿಕ್ಕೆ?
ಆ
ಮತ್ತೆ ಊಟ ಕೊಡ್ತಾರಲ್ಲ?
ಕೊಡ್ತಾರೆ.
ಚುಕ್ಕಿ ಕೊಡ್ತಾರಾ? ಹೌದಾ? ಓಕೆ ಪ್ರಣೀತಾ, ಚಿಂಟು ಚಾನಲ್ ನೋಡ್ತಾ ಇರ್ತೀಯಾ?
ಆ
ಓಕೆ, ಚಿಂಟು ಚಾನಲಲ್ಲಿ ನಿನಗೆ ಇಷ್ಟವಾದಂತಹ ಯಾವುದು ಪ್ರೋಗ್ರಾಮ್ ನಿನಗೆ ತುಂಬಾನೇ ಇಷ್ಟ?
T N T N.
T and T N. Samruddhi ಅಲ್ಲಿ ಬನ್ನಿ. Okay, T and T N ಇಷ್ಟ. ನೆಕ್ಸ್ಟ್
T N T N ಕತೆ,
ಕತೆ, ಸ್ಟೋರಿ, ಮೋರಲ್ ಸ್ಟೋರಿ ಅಲ್ವಾ?
ಮೋರಲ್ ಸ್ಟೋರಿ.
ಓಕೆ, ನೆಕ್ಸ್ಟ್
ನೆಕ್ಸ್ಟ್ ಎರಡು.
ನೀನು ಹೆಚ್ಚಾಗಿ ಇಷ್ಟಪಡೋದು ಚಿಂಟು ಟಿವಿ ಅಲ್ವಾ?
ಹಾ, ಅಲ್ಲ,
ಓಕೆ, ಟಿ ಆ್ಯಂಡ್ ಟಿ ಎನ್ ಅಂದರೆ ಯಾಕೆ ಅದು ತುಂಬ ಇಷ್ಟ ಆಯಿತು? ಬೇರೆ ಪ್ರೋಗ್ರಾಮ್ ಇದೆಯಲ್ಲ ಅದರಲ್ಲಿ, ಟಿ ಆ್ಯಂಡ್ ಟಿ ಎನ್ ಯಾಕೆ ತುಂಬ ಇಷ್ಟ ಆಯ್ತು ನಿಮಗೆ?
ಇದೆ. ಯಾಕಂದ್ರೆ ಅದರಲ್ಲಿ ಬುದ್ಧಿ ಮತ್ತು ಏ ನಮಗೂ ಟೀಚರ್ಸ್ ಅಂತೂ ಕಲಿಸಿದಾಗೆ ನಮಗೆ ಪಾಠದಾಗೆ ಅನಿಸ್ತದೆ.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಚಿಂಟು ಟಿವಿ ಯಾಗಲ್ಲ ಅದನ್ನೇ ನೋಡ್ತೇನೆ. ಅದಕ್ಕೆ ಟಿ ಎನ್ ಟಿ ಎನ್ ನನಗೆ ತುಂಬ ಇಷ್ಟ.
ತುಂಬ ಇಷ್ಟ. Okay, T and T N ಅದರದ್ದು ಒಂದು ಸಂಕ್ಷಿಪ್ತವಾಗಿ ಹೇಳಬೇಕೀಗ. ಟಿ ಆ್ಯಂಡ್ ಟಿ ಎನ್ ಸ್ಟೋರಿಯಲ್ಲಿ ಟಿ ಆ್ಯಂಡ್ ಟಿ ಎನ್ ಸಿಟಿಯಿಂದ ಹಳ್ಳಿಗೆ ಬಂದಿರೋದು ಅಲ್ವಾ?
ಹಾ, ಹೌದು.
ಅವಳು ಹಳ್ಳಿಗೆ ಬಂದಮೇಲೆ ಯಾವ ರೀತಿ ಹೊಂದಿಕೊಳ್ತಾಳೆ ಹಳ್ಳಿಯಲ್ಲಿ?
ಚೆನ್ನಾಗಿ ಮತ್ತೆ ಅವಳಿಗೆ ಬೇಕಾದ ಗೆಳೆಯರು ಮತ್ತೆ ಅವರು ಅವರಿಗೆ ಸಹಾಯ ಮತ್ತೆ ಅವರಿಗೆ ಬುದ್ಧಿಮತ ಎಲ್ಲ.
ಹ್ಮ್ ಹ್ಮ್ ಎಲ್ಲವೂ ಅಲ್ವಾ? ಮತ್ತೆ ಟಿ ಆ್ಯಂಡ್ ಟಿ ಎನ್ ಸಿಟಿಯಿಂದ ಹಳ್ಳಿಗೆ ಬಂದು ಹಳ್ಳಿಯ ಜನರ ಬಗ್ಗೆ ತಿಳ್ಕೊಳ್ತಾಳೆ ಅಲ್ವಾ?
ಆ ಆ
ಓಕೆ, ಟಿ ಆ್ಯಂಡ್ ಟಿ ಎನ್ friends ಯಾರು ಅಂತ ಗೊತ್ತಿದೆಯಾ?
ಆ
ಯಾರೆಲ್ಲ?
ಡಾಂಗ್ ಡಾಂಗ್ ಮತ್ತು ಡಾಂಗ್ ಡಾಂಗ್
ಎಸ್, ಓಕೆ, ಎಕ್ಸಾಕ್ಟ್ ಗೊತ್ತಿಲ್ಲ, ಅಂದ್ರೆ ಸ್ವಲ್ಪ ಮರ್ತೋಗಿರ್ಬೋದು ಅಲ್ವಾ?
ಡಾಂಗ್.
ಇದು ಇವಾಗ ಕೂಡ ಅದನ್ನೇ ನೋಡ್ತಾ ಇರ್ತೀಯ ಅಲ್ವಾ?
ನೋ
ಓಕೆ, ಸಮೃದ್ಧಿಯಲ್ಲಿ ಸಮೃದ್ಧಿ, ಚಿಂಟು ಟಿವಿ ನೋಡ್ತಾ ಇರ್ತೀಯಾ? ಓಕೆ, ಚಿಂಟು ಟಿವಿಯಲ್ಲಿ ಯಾವುದು ನಿನಗೆ ತುಂಬ ಇಷ್ಟ ಅಂತ ನೆನಪಿದ್ಯಾ? ಟಿವಿ ನೋಡ್ತಾ ಇರ್ತೀಯಾ ನೀನು? ಟಿವಿಯಲ್ಲಿ ಯಾವುದು ನೋಡ್ತೀ ಹೆಚ್ಚಾಗಿ?
ಚಿಂಟು
ಚಿಂಟು ಟಿವಿ. ಚಿಂಟು ಟಿವಿಯಲ್ಲಿ ಯಾವುದು ಇಷ್ಟ?
ಗಾಡಿ ಇಷ್ಟ.
ಗಾಡಿ. ಓಕೆ ಓಕೆ, ನೀನು ನೋಡ್ತಿರುವ ಗಾಡಿ ಯಾವುದೋ ಆಗಿರ್ಬೋದು, ತೊಂದರೆ ಇಲ್ಲ. ಯಾಕಂದ್ರೆ ನೀನು ಅಂಗನವಾಡಿ ಹೋಗುವಂತಹ ಪುಟಾಣಿ ಅಲ್ವಾ, ತುಂಬ ಚೆನ್ನಾಗಿ ಮಾತಾಡ್ತಿ ನೀನು. ಓಕೆ, ಇವಾಗ ನಾನೊಂದು ನಿಮಗೆ ಪ್ರಶ್ನೆ ಕೇಳ್ತೇನೆ, ಅದಕ್ಕೊಂದು ಸರಿಯಾದ ಉತ್ತರ ಕೊಡಬೇಕು, ಗೊತ್ತಾಯ್ತಲ್ಲ? ಓಕೆ ಸಮೃದ್ಧಿ, ಬೆಳಿಗ್ಗೆ ನೀನು ಎಷ್ಟು ಹೊತ್ತಿಗೆ ಏಳುದು?
ಒಂದು.
ಒಂದು. ಓಕೆ, ಹೊತ್ತು ಗೊತ್ತಿಲ್ಲ.
ಒಂದು, ಎರಡು,
ಸರಿ, ಎದ್ದ ತಕ್ಷಣ ಎದ್ದ ತಕ್ಷಣ ಏನ್ ಮಾಡ್ತೀಯಾ? ಎದ್ದ ತಕ್ಷಣ ಏನ್ ಮಾಡ್ತೀ?
ಹಲ್ಲುಜ್ಜರೆ,
ವೆರಿ ಗುಡ್, ಹಲ್ಲುಜ್ಜತಿ. ಆಮೇಲೆ
ಮುಖ,
ಮುಖ ತೊಳಿತಿ. ಆಮೇಲೆ ಒಳಗೆ ಬಂದು ಎಂತ ಕೊಡ್ತಾರೆ ಅಮ್ಮ?
ದೋಸೆ ಬರ್ತಾರೆ.
ದೋಸೆ ಕೊಡ್ತಾರಲ್ಲ, ಆ ದೋಸೆ ತಿಂದು ಮತ್ತೆ ಆಟ ಆಡ್ತಿ ಅಲ್ವಾ? ಆಟ ಆಡ್ತಿ ಅಲ್ವಾ? ಓಕೆ, ಇವಾಗ ನಿಮ್ಗೆ ರಜೆ ಅಲ್ವಾ? ಈ ಟೈಮಲ್ಲಿ ಇವಾಗ ರಜೆ. ರಜೆ ಟೈಮಲ್ಲಿ ನೀನು ಹೆಚ್ಚಾಗಿ ಎಲ್ಲಿಗೆ ಆಟ ಆಡ್ಲಿಕ್ಕೆ ಹೋಗ್ತಿ?
ನನ್ನ ಮನೆಗೆ.
ಮಹನ್ನ ಮನೆಗೆ ಹೋಗ್ತಿ ಅಲ್ವಾ?
ಇದು ನಮ್ಮ ಮನೆ ಅಲ್ಲ, ಮತ್ತೆ ಕಾಡ.
ಓಕೆ, ಇವಾಗ ಮಹನ್ ಜೊತೆ ನಾವು ಮಾತಾಡುವ. ಹಾಯ್ ಹಾಯ್ ಮಹಾನ್. ಮಹಾನ್
ನಾನು ನಮ್ಮ ಮನೆ ಅಲ್ಲ ಅಂತ ಹೇಳಿದ.
ಕಟ್. ಎಂಜಿನುಂಡು ಎಂಜಿನುಂಡು ಕುಜಲ್ ಒಂದು ಕುಜಲ್ ಇತ್ತುನ ತಕ್ಕೊಡವ ಅರ್ಜೆಂಟ್ ಮಲ್ತಿನತ.
ಅರ್ಜೆಂಟ್ ದತ್ತು ಕೂದಲ್ದು ಮಲ್ಪುಣಿಯ ಬೋರ್ಬಂಡೆ ಮಲ್ಪಾರ ಮಲ್ಪುಣಿಯ.
ಹೇಗೆ ಆಗಿದೆ ತಿಂಡಿ?
ಚಂದಾಗಿದೆ ಅಂತ ಹೇಳಿದ್ರೆ ಅರ್ಥ ಆಗುದಿಲ್ಲ.
ಹೇಗಾಗಿದೆ ಪ್ರಣೀತಾ?
ಸೂಪರ್ ಆಗಿದೆ, ತಿಂತಾನೆ ಬೇಕಂತ.
ಹೌದಾ? Okay, thank you. Mahan ಹೇಗಾಗಿದೆ? ಹೇಗೆ ಆಗಿದೆ?
ಚೆಂದಾಗಿದೆ.
ಹೌದಾ?
ಚಂದ್ರಲ್ಲ ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ, ಸೂಪರ್ ಆಗ್ತದೆ.
ನೀನು ಹೇಗೆ ಆಗಿದೆ ಮಗ? ಓಕೆ, ಎಲ್ಲ ಓಕೆ, thank you. ಎಲ್ಲರೂ ತಿಂದು ಮುಗಿಸಿ ಬೇಗ. ಯಾವ ತಿಂಡಿದು?
ಮಶ್ರೂಮ್ ಪುಂಡಿ. ಅಲ್ಲಲ್ಲ, tomato Baat.
Yes, very good Praneetha, ಕರೆಕ್ಟಾಗಿ ಹೇಳಿದ್ದಿ. Okay, bye.
Tomato Bath.
ತಾಜ್.
ಎಂತ ಮಾಡುದದು ಮಹಾನ್ ಸಮೃದ್ಧಿ?
ಓ.
ಮಹಾನ್ ಎಂತ ಮಾಡುದು?
ಗುಲ್ಲ ಹಾಕುದು.
ಗೊಳ್ಳೆ ಮಾಡುದಾ? ಅದು ಹೇಗೆ ಮಾಡುದು? ಅದಕ್ಕೆ ಎಂತೆಲ್ಲ ತುಂಬಿಸ್ತಾನೆ ಅವ?
ಅದಕ್ಕೆ ಶಾಂಪು ಕೂಡ, ಅದ ಅದರೊಳಗೆ ಬ್ಯಾಟ್ರಿ ಕೂಡ.
ಹ. ಅಲ್ಲ, ಫಸ್ಟ್ ತರುವಾಗ ಹೇಗಿತ್ತದು? ಶ್ಯಾಂಪ್ ನೀರಲ್ಲಿದ್ದದಾ?
ಅಲ್ಲ, ಅದಾದ್ರ ಅದ್ರ ಅದ್ರ ಅದ್ರಲ್ಲಿ.
ಮತ್ತೆ? ಹೌದಾ? ನೋಡ ಮಾಡಂತೆ, ನಾವೊಮ್ಮೆ ನೋಡ್ತೇವೆ. ಮಾಡಿ ಮಗ ಡಾನ್ಸ್ ಮತ್ತೆ ಫಸ್ಟ್ ಮಾಡೋದನ್ನು.
ತುಂಬ ಹೋಗಿ ಬಂದಿದ್ದೆ ಅಲ್ಲೇ.
ನಾನು.